ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರು ತೆಲಂಗಾಣದ ವ್ಯಾಪಾರಿಗಳ ಪರವಾಗಿ ಕೇಸ್ ಸೆಟಲ್ಗೆ ಮುಂದಾಗಿದ್ದಾರೆ ಎನ್ನುವಂತಹ ದೊಡ್ಡ ಮಟ್ಟದ ಆರೋಪ ಕೇಳಿಬಂದಿದೆ. ಚಿಕ್ಕಬಳ್ಳಾಪುರದ ಪೇರಸಂದ್ರ ಪಿ ಎಸ್ ಐಗೆ ಕರೆ ಮಾಡಿದ್ರು ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರು. ಹಾಗೆಯೇ ಈಗ ರೈತರು ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಯಾರೋ ಹೊರ ರಾಜ್ಯದ ಉದ್ಯಮಿಯ ಪರವಾಗಿ ನಮ್ಮ ರಾಜ್ಯದ ಸಚಿವರು ನಿಲ್ತಾರೆ. ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ರೈತರ ಶಾಲು ಹಾಕೊಂಡು ನಾನು ರೈತರ ಪರವಾಗಿ ಅಂತ ಹೇಳ್ತಾರೆ. ಆದ್ರೆ ಈಗ ನಮ್ಮ ರಾಜ್ಯದ ರೈತರ ಪರವಾಗಿ ನಿಲ್ಬೇಕಿತ್ತು, ಈಗ ನಿಂತಿರೋದು ಹೊರ ರಾಜ್ಯದ ಉದ್ಯಮಿ ಜೊತೆಯಲ್ಲಿ, ಅದು ಕೂಡ ಕೇಸ್ ಸೆಟಲ್ ಮಾಡೋದಕ್ಕೋಸ್ಕರ. ಒಂದ್ ಕಡೆಯಲ್ಲಿ ಚಿಕ್ಕಬಳ್ಳಾಪುರದ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಅವ್ರು ಹೇಳ್ತಾ ಇರೋದಿಷ್ಟೇ, ಇದೇ ಉದ್ಯಮಿ ಬಂದು ನಮ್ಮ ಚಿಕ್ಕಬಳ್ಳಾಪುರದ ಬೇರೆ ಬೇರೆ ಕಡೆಯಲ್ಲಿ ಜೋಳವನ್ನ ಖರೀದಿ ಮಾಡಿದ್ದಾರೆ. ಜೋಳವನ್ನ ಖರೀದಿ ಮಾಡ್ಕೊಂಡು ಹೋಗಿ ಹೊರ ರಾಜ್ಯಕ್ಕೆ ಹೋಗಿ ಮಾರಾಟ, ಅಲ್ಲಿ ಹೊರ ರಾಜ್ಯಕ್ಕೆ ಹೋಗಿದೆ. ಆದರೆ ಆ ಹೊರ ರಾಜ್ಯದ ಉದ್ಯಮಿ ಇದ್ದಾರಲ್ಲ, ನಮಗೆ ಬರಬೇಕಾದಂಥ ದುಡ್ಡು ಕೊಟ್ಟಿಲ್ಲ, ಸಾಕಷ್ಟು ಜನರಿಗೆ ಮೋಸ ಆಗಿದೆ ಎನ್ನುವಂಥ ದೊಡ್ಡ ಮಟ್ಟದ ಆರೋಪ. ಕೆಲವೊಂದಿಷ್ಟು ಜನ ರೈತರು ಹೇಳ್ತಾರೆ, ನಾವೀಗ ಜೋಳ ಮಾರೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀವಿ, ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಬಿಟ್ಟಿದೆ ಈ ವ್ಯಕ್ತಿಯಿಂದ ಅಂತ. ಇಂಥವ್ರ ಪರವಾಗಿ ಸಚಿವರು ನಿಲ್ಲೋದು ಹಾಗಾದ್ರೆ ನೊಂದವರಿಗೆ ಹೆಗಲು ಕೊಡಬೇಕಾದಂಥ ಕೆಲಸ ರಾಜ್ಯದ ಸಚಿವರದ್ದು. ಆದರೆ ಅದನ್ನು ಬಿಟ್ಟು ಆ ರೀತಿ ಏನು ಆಗಿಲ್ಲ ಅಂತೇಳಿ ಒಬ್ಬರು ಪಿ ಎಸ್ ಐ ಜೊತೆಯಲ್ಲಿ ಸೆಟ್ಲ್ಮೆಂಟ್ ಮಾತುಕತೆಯನ್ನು ಮಾಡ್ತಾರಲ್ಲ, ಹಾಗಾದರೆ ರೈತರ ಕತೆ ಏನು? ಅವ್ರು ಬದುಕೋದು ಬೇಡವಾ? ಕಷ್ಟಪಟ್ಟು ಶ್ರಮವಹಿಸಿ ಹೊಲದಲ್ಲಿ ಬೆಳೆದಂಥ ಬೆಳೆ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಅದ್ಯಾವುದೋ ಬೇರೆ ರಾಜ್ಯದ ವ್ಯಾಪಾರಿಯೊಬ್ಬ ಬರ್ತಾನೆ ಅಂತ ಅಷ್ಟು ಇಷ್ಟು ಹಣ ಕೊಡ್ತೀನಿ ಅಂತೇಳಿ ಖರೀದಿ ಮಾಡ್ತಾನೆ, ಖರೀದಿ ಮಾಡ್ತಾರೆ. ಆದರೆ ಅಲ್ಲಿ ಆಗೋದು ಮಹಾ ಮೋಸ. ಜೋಳದ ವ್ಯಾಪಾರಿ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣಗೆ ವಂಚನೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಹೈದರಾಬಾದ್ನ ವ್ಯಾಪಾರಿಗಳಿಂದ ಒಂದು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿ ವಂಚನೆಯಾಗಿದೆ. ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ವಂಚನೆ ಆಗಿರೋದಿಲ್ಲಿ. ವಂಚನೆ ಮಾಡೋರನ್ನ ಪೇರಸಂದ್ರ ಪೊಲೀಸರು ಬಂಧಿಸಿದ್ರು. ಆದರೆ ಹಣ ನೀಡೋಕೆ ಆರೋಪಿಗಳು ಬರ್ತಾ ಇಲ್ಲ. ಈ ವೇಳೆ ಸಚಿವರಾಗಿರುವಂಥ ಜಮೀರ್ ಅಹಮದ್ ಖಾನ್ ಅವರು ಆರೋಪಿಗಳ ಪರವಾಗಿ ನಿಂತಿದ್ದಾರೆ ಎನ್ನುವಂಥ ದೊಡ್ಡ ಮಟ್ಟದ ಆರೋಪ. ಜಮೀರ್ ಅಹಮದ್ ಖಾನ್ ವಿರುದ್ಧ ದೊಡ್ಡ ಮಟ್ಟದಲ್ಲಿ ರೈತರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರ ಭಾಗದ ರೈತರು.
ಬೆಳೀತಾರೆ ಸರ್. ಇಲ್ಲಿ ನಾವು ಯಾವಾಗೂ ರೈತರ ಹತ್ರ ತಗೊತೀವಿ, ಸಾಲ ತಗೊಂಡು ಸಾಲ ಕೊಡೋದು ನಮ್ಮ ವೃತ್ತಿ ಸರ್. ಯಾರಿಗೂ ನಾವು ಇದುವರೆಗೆ ಇಪ್ಪತ್ತೈದು ವರ್ಷದಿಂದ ಒಂದು ರೈತಾಗಿ ನೂರು ರೂಪಾಯಿ ತಪ್ಪು ಮಾಡಿರೋದು ನಮ್ಮ ಹಿಸ್ಟ್ರಿಯಲ್ಲಿ ಎಲ್ಲೂ ಇಲ್ಲ ಸರ್. ನಮಗೆ ಇವರು ಬೇಕು ಅಂತ ಹೇಳ್ಬಿಟ್ಟು ಅಕ್ಬರು ನಾಸೀರ್ ಸದಾಮ್ ಹೈದರಾಬಾದ್ ಅವರು ಸುಮಾರು ಒಂಬತ್ತು ಗಾಡಿ ಜೋಳ ತಗೊಂಡು ಬೇಕು ಅಂತ ಪ್ಲಾನಿಂಗ್ ಮಾಡಿಸ್ ಮಾಡಿಬಿಟ್ಟು ಇದರಲ್ಲಿ ಜಮೀರ್ ಅವರು ಇನ್ವಾಲ್ವ್ ಇದ್ದಾರೆ ಸರ್. ಇದರಲ್ಲಿ ಪ್ಲಾನಿಂಗಲ್ಲಿ ತಗೊಂಡು ಬೇಕು ವಂಚನೆ ಮಾಡಬೇಕು ಅನ್ನೋ ಮಟ್ಟಿಗೆ ಬೇಕು ಅಂತ ಮಾಡಿದ್ದಾರೆ ಸರ್. ನಮಗೆ ಅನ್ಯಾಯ ಮಾಡಿದ್ದಾರೆ ಸರ್. ಇಷ್ಟು ದುಡ್ಡು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಸರ್. ಇಷ್ಟು ಮಾಲ್ ತಗೊಂಡು ಹೋದರೆ ಎಲ್ಲ ಮಾರ್ಕೊಂಡು ದುಡ್ಡು ಮಾಡಿಕೊಂಡು ಒಬ್ಬನ್ನ ಎಸ್ಕೇಪ್ ಮಾಡ್ತಾರೆ ಸರ್. ನಾಸೀರ್ ಅನ್ನೋ ಅವನ ಕೈಲಿ ದುಡ್ಡು ಕೊಟ್ಬಿಟ್ಟು ಸ್ವಿಚ್ ಆಫ್ ಮಾಡಿಸ್ಬಿಟ್ಟು ಎಲ್ಲ ಒಂದು ಕಡೆ ಇಟ್ಬಿಡ್ತಾರೆ ಸರ್. ಅವ್ರು ಈ ದುಡ್ಡೆಲ್ಲ ಎತ್ಕೊಂಡೋಗಿ ಅವನು ಗೋಲ್ಡ್ ಬಿಸ್ಕೆಟ್ ತಗೊಂಡಿದ್ದಾನೆ ಸರ್. ಅವನು ಲಾಸ್ಟ್ ಅವನೊಬ್ಬನು ಕ್ರಿಟಾ ಕಾರ್ ಒಂದು ತಗೊಂಡಿದ್ದಾನೆ ಸರ್, ಮೂವತ್ತು ಲಕ್ಷದ್ದು. ಎರಡು ಲಕ್ಷದ್ದು ವಾಚ್ ತಗೊಂಡಿದ್ದಾನೆ, ಒಂದು ಲಕ್ಷದ್ದು ಕೂಲಿಂಗ್ ಗ್ಲಾಸ್ ತಗೊಂಡು ಮೆರೀತಾ ಇದ್ದಾರೆ ಸರ್ ನನ್ನ ದುಡ್ಡಲ್ಲಿ. ಇಲ್ಲಿ ಪಿ ಪಿ ಎಸ್ ಐಗೆ ಫೋನ್ ಮಾಡ್ತಾರೆ, ಲ್ಯಾಕ್ಸ್ ಎಲ್ಲ మీకు ದುಡ್ಡು ಇస్తాము దీన్ని మూసేయండి ಅಂತಾರೆ. ಲ್ಯಾಕ್ಸಲ್ಲಿ ದುಡ್ಡು ಕೊಡ್ತೀನಿ. ನಮ್ಮ ಸಬ್ ಇನ್ಸ್ಪೆಕ್ಟ್ರು ಅವರು ಒಂದೇ ಮಾತು ಹೇಳ್ತಾರೆ, ನಾನು ಲ್ಯಾಕ್ಸಲ್ಲೆಲ್ಲ ಕೋಟಿಗಳೆಲ್ಲ ಆದರೂ ನೀನು ಪರ್ಚೇಸ್ ಮಾಡೋಕ್ಕಾಗಲ್ಲ, ನಾನು ಕರ್ನಾಟಕ ಪೊಲೀಸು, ನಾನು ಬಟ್ ನಾನು ಪವರ್ಫುಲ್ಲು, ನೀನು ಕೋಟಿಗಳು ಕಟ್ಟಿದ್ರು ನಾವು ಅದಕ್ಕೆ ಬಗ್ಗವರಲ್ಲ ಅಂತ ವಾರ್ನಿಂಗ್ ಕೊಡ್ತಾರೆ ಸರ್. ಮತ್ತು ಕೋರ್ಟ್ಗೆ ಪಿ ಪಿಗೆ ಫೋನ್ ಮಾಡಿ ಹೇಳ್ತಾರೆ, ಲಕ್ಷಗಳಲ್ಲಿ ನಾನು ಕೊಡ್ತೀನಿ, ಇದನ್ನು ಮುಚ್ಚಿಬಿಡಿ ಅಂತ ಹೇಳ್ಬಿಟ್ಟು ಹೈದರಾಬಾದಿಂದ ಹೇಳ್ತಾರೆ ಸರ್. ಮತ್ತು ಬೆಂಗಳೂರಿಂದ ಐದು ಜನ ಸರ್ ಲಾಯರ್ಸು ಈ ಕೇಸ್ಗೆ ಐದು ಜನ ಬಂದು ಹೈಕೋರ್ಟಿಂದ ಸ್ಟೇ ತಗೊಂಡು ಬರ್ತಾರೆ ಸರ್. ಪೊಲೀಸವರು ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡಬಾರ್ದು, ಸ್ಟೇ ತಗೊಂಡು ಬರ್ತಾರೆ ಸರ್. ಏನು ಸರ್ ಇದು ಟೀಮು ಎಂದ ಯಾ ಎಲ್ಲಿಂದ ಎಲ್ಲಿ ಜಡ್ಜು ಮುಸ್ಲಿಮ್ಸು ಅಲ್ಲಿ ಆಗ್ಬಿಡ್ತಾರೆ ಅಪ್ಲಿಕೇಶನ್. ಅವ್ರು ಇಮಿಡಿಯೇಟು ನಮಗೆ ಪೊಲೀಸ್ಗೆ ಗೈಡೆನ್ಸ್ ಕೊಡ್ತಾರೆ, ಆರ್ಡರ್ ಕೊಡ್ತಾರೆ, ಇದು ಸ್ಟಾಪ್ ಮಾಡಬೇಕು, ಪೊಲೀಸವರು ಇನ್ಗೆ ಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ. ಏನು ಸರ್ ಇದು ಅನ್ಯಾಯ?
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಚಿಕ್ಕಬಳ್ಳಾಪುರ ಪ್ರತಿನಿಧಿ ರಾಜೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜೇಶ್, ಚಿಕ್ಕಬಳ್ಳಾಪುರ ಭಾಗದ ಎಷ್ಟು ರೈತರಿಗೆ ಮೋಸ ಆಗಿದೆ, ಎಷ್ಟು ಪ್ರಮಾಣದಲ್ಲಿ ಅಲ್ಲಿ ಜೋಳ ಖರೀದಿ ಆಗಿತ್ತು?
ಹೌದು ಸಂಪತ್, ಏನು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಈ ಪೆರಸಂದ್ರ ಗ್ರಾಮದ ಪಕ್ಕದಲ್ಲಿ ಇರುವ ದಿಗೂರಲ್ಲಿ ಒಂದು ಇದಿದೆ, ಜೋಳದ ಒಂದು ವ್ಯಾಪಾರಸ್ಥರು ಒಂದು ರಾಮಕೃಷ್ಣ ಅಂತ ಅವರು ಇದ್ದಾರೆ. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಜೋಳದ ಈ ರೈತರ ಬಳಿ ಎಲ್ಲ ಹೋಗಿ ಜೋಳದಿಂದ ತಗೊಂಡ್ಬಂದು ಇಲ್ಲಿ ನಾನು ಎಲ್ಲ ಸಪ್ಲೈ ಮಾಡಿ ನಿಮ್ಗೆ ಹಣ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ಜೋಳ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಎಲ್ಲ ಲೋಡ್ ಮಾಡಿ ಮತ್ತೆ ಹೈದರಾಬಾದ್ ಕಳ್ಸಿದ್ದಾರೆ. ಹೈದರಾಬಾದಲ್ಲಿ ಸುಮಾರು ವರ್ಷಗಳಿಂದ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಂಡ್ ಬರ್ತಾನೆ ಇದ್ದಾರೆ. ಆದ್ರೆ ಈ ಇತ್ತೀಚೆಗೆ ಏನಾಯ್ತು ಅಂದ್ರೆ, ಈ ಇಡಿ ರೈಡ್ ಬೇರೆ ಆಯ್ತು ಎ ರಾಮಕೃಷ್ಣ ಅವರ ಮೇಲೆ. ಆವತ್ತಿಂದ ಏನು ಸ್ವಲ್ಪ ಲೆಕ್ಕಗಳಲ್ಲಿ ಇದಾಗ ಬಂದಿರೋದಕ್ಕೋಸ್ಕರ ಅವ್ರೇನ್ ಮಾಡಿದ್ರು ಅಂದ್ರೆ ಸ್ವಲ್ಪ ತಡ ಮಾಡಿದ್ದಾರೆ ಏನೋ ಅಮೌ ಹಣ ಕೊಡೋಕ್ಕೆ. ಅದಕ್ಕೆ ಇವ್ರು ಏನ್ ಮಾಡಿದಾರೆ, ರಾಮಕೃಷ್ಣ ಅವರು ಸ್ವಲ್ಪ ಹೋಗಿ ನಾನು ಇಸ್ಕೊಂಡ್ ಬರ್ಬೇಕಂತ ಹೋದ್ರೆ ಇದರಲ್ಲಿ ಹೈದರಾಬಾದಲ್ಲಿ ಹೋಗಿ ಕೇಳಿದಾಗ, ಇಲ್ಲ ನಾನು ಇವಾಗ ಅಮೌಂಟ್ ಇಲ್ಲ ನನ್ನ ಹತ್ರ, ನಾನು ಕೊಡಕ್ಕಾಗಲ್ಲ ಅಂತ ಹೇಳಿ ಅಲ್ಲಿ ಇರುವ ವ್ಯಾಪಾರಸ್ಥರು ಹೇಳಿದ್ದಾರೆ. ರಾಮಕೃಷ್ಣ ಏನ್ ಮಾಡಿದ್ರೆ, ನಾನು ರೈತರಿಗೆ ಯಾವ ತರ ಹಣ ಕೊಡ್ಲಿ, ಒಂದು ಕೋಟಿ ಎಂಬತ್ತೈದು ಲಕ್ಷ ನಾನು ಯಾವ ತರ ಅರೇಂಜ್ ಮಾಡ್ಲಿ ಅಂತ ಹೇಳಿ ಒಂದು ಇದರಿಂದ ಅವ್ರು ಕೇಳಿದಾಗ ಅವ್ರಿಲ್ಲ, ನಮ್ಮ ಹತ್ರ ಇಲ್ಲ, ಇವಾಗ ಬಳಿ ಇಲ್ಲ, ಅದು ಇದು ಅಂತ ಏನು ಕಹಾನಿ ಹೇಳ್ಕೊಂಡ್ ಬಂದಿದ್ದಾರೆ. ಮತ್ತೆ ಅವ್ರು ಏನ್ ಮಾಡಿದಾರೆ, ರಾಮಕೃಷ್ಣ ಅವ್ರು ಬಂದು ಸ್ಥಳೀಯ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಟ್ಟಿರ್ತಾರೆ. ದೂರನ್ನು ಕೊಟ್ಟಾಗ ಅವ್ರೇನ್ ಮಾಡ್ತಾರೆ ಅಂದ್ರೆ, ಆ ಇಲ್ಲಿಂದ ಪೊಲೀಸ್ ಅವರೆಲ್ಲ ಹೋಗಿ ಹೈದರಾಬಾದ್ಗೆ ಹೋಗಿ ಅಲ್ಲಿರುವ ವ್ಯಾಪಾರಸ್ಥನ ಅಲ್ಲಿಂದ ಕರ್ಕೊಂಡ್ ಬಂದಾಗ ಈ ಏನು ನಮ್ಮ ಮಂತ್ರಿಗಳಾದ ಜಮೀರ್ ಅಹಮದ್ ಅವರು ಕಾಲ್ ಮಾಡಿ ಏನು ಪೆರಸಂದ್ರ ಗ್ರಾಮದ ಪೆರಸಂದ್ರ ಪೊಲೀಸ್ ಸ್ಟೇಷನ್ ಜಗದೀಶ್ ರೆಡ್ಡಿ ಅವ್ರಿಗೆ, ಸಬ್ ಇನ್ಸ್ಪೆಕ್ಟರ್ ಆಗಿರೋ ಜಗದೀಶ್ ರೆಡ್ಡಿ ಅವ್ರಿಗೆ ಕಾಲ್ ಮಾಡಿ ಈ ತರ ಅವ್ರು ನಮ್ಮವರೇ, ನಮ್ಮ ರಿಲೇಟಿವ್ಸ್ ಆಗ್ಬೇಕು, ಇವಾಗ ಅವ್ರನ್ನ ಬಿಟ್ಟು ಕಳಿಸಿ ಏನಿದ್ರು ನಾವು ಕುತ್ಕೊಂಡು ಮಾತಾಡೋದು ಅವ್ರಿಗೂ ಒಂದು ಕರೆ ಮಾಡಿ ಕೇಳಿದ್ದಾರೆ. ಆದ್ರೆ ಇಲ್ಲಿ ಏನೇ ಆಗ್ಲಿ ಈ ಮಂತ್ರಿಯವರು ರೈತರು ಕಾಪಾಡ್ಬೇಕಾಗಿರೋ ಮಂತ್ರಿಯನ್ನೇ ವ್ಯಾಪಾರಸ್ಥರನ್ನ ಕಾಪಾಡಕ್ ಹೋಗ್ತಾ ಇದ್ದಾರೆ. ಏನೇ ಆಗ್ಲಿ ರೈತರು ಮೋಸ ಆಗಿರೋದೊಂದು ನೋಡೇ ಇಲ್ಲ ನಮ್ಮ ಕರ್ನಾಟಕದ ಮಂತ್ರಿಗಳಾದ ಜಮೀರ್ ಅಹಮದ್ ಅವರು. ಏನ್ ರೈತರ ಬಗ್ಗೆನೇ ಕಾಲೇಜ್ ಇಲ್ದಿರ ನಮ್ಮ ರಿಲೇಟಿವ್ಸ್ ಅವ್ರನ್ನ ಮಾತಾಡ್ತೀವಿ, ಎಲ್ಲೋ ದೂರದಲ್ಲಿರುವ ಹೈದರಾಬಾದ್ ಅಲ್ಲಿರೋ ಸಂಬಂಧಿಕರಿಗೋಸ್ಕರ ಇಲ್ಲಿರುವ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ ನಮ್ಮ ಮಂತ್ರಿಗಳಾದ ಸಂಪತ್.
ರಾಜೇಶ್, ಇನ್ನೊಂದು ಕಡೆಯಲ್ಲಿ ವಕೀಲರನ್ನ ಕಳಿಸಿ ಪ್ರಕರಣಕ್ಕೆ ಪ್ರಕರಣ ತನಿಖೆ ಆಗಬಾರ್ದು ಅಂತೇಳಿ ಸ್ಟೇ ತರಿಸಿದ್ದಾರೆ ಎನ್ನುವಂಥ ಆರೋಪ, ಹೌದಾ ಇದು?
ಇನ್ನ ಇಲ್ಲ, ಯಾಕಂದ್ರೆ ಜಮೀರ್ ಅಹಮದ್ ಅವರು ಆ ತರ ಏನು ಕಳ್ಸಿಲ್ಲ. ಇಲ್ಲ ನಮ್ಮವರು ನಮ್ಮ ರಿಲೇಟಿವ್ಸ್ ಸ್ವಲ್ಪ ಬಿಟ್ಟು ಕಳಿಸಿ ನಾವು ಏನೇ ಇದ್ರು ಮಾತಾಡ್ತೀವಿ ಅಂತ ಹೇಳಿ ಒಂದು ಕರೆ ಮಾಡಿದ್ದಾರೆ. ಕರೆ ಮಾಡಿ ನಾವು ಆಡಿಯೋದಲ್ಲೂ ಸಹ ಕಳ್ಸಿದೀವಿ, ಆಡಿಯೋ ಸಹ ಇದೆ. ಈ ತರ ನಮ್ಮವರೇ ನಮ್ಮ ರಿಲೇಟಿವ್ಸ್ ನಮ್ಗೆ ಸಂಬಂಧಿಕರಾಗ್ಬೇಕು, ನಾವ್ ಏನೇ ಇದ್ರು ಬಂದು ನಿಮ್ಮ ಬಳಿ ಮಾತಾಡ್ತೀವಿ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೊಂದು ಕರೆ ಮಾಡಿ ಕೇಳಿದ್ದಾರೆ. ಆದ್ರೆ ಸಬ್ ಇನ್ಸ್ಪೆಕ್ಟರ್ ಇಲ್ಲ, ರೈತರಿಗೆ ಮೋಸ ಆಗಿದೆ, ಈ ತರ ಆಗ್ಬಾರ್ದಾಯ್ತು, ಯಾಕಂದ್ರೆ ಒಂದು ಕೋಟಿ ಎಂಬತ್ತೈದು ಲಕ್ಷ ಅಂದ್ರೆ ಎಷ್ಟು ಜನ ರೈತರು ಇರ್ತಾರೆ ಅದ್ರಲ್ಲಿ ಅಂತೇಳಿ ನಮ್ಮ ಸ್ಥಳೀಯ ಪೆರಸಂದ್ರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರು ಹೇಳಿದ ಜಗದೀಶ್ ರೆಡ್ಡಿ ಅವರು. ಸಂಪತ್.
ರಾಜೇಶ್, ಇನ್ನೊಂದು ಕಡೆಯಲ್ಲಿ ಆ ಆರೋಪಿಗಳನ್ನ ತೆಲಂಗಾಣದಿಂದ ಕರ್ಕೊಂಡು ಬಂದು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು. ಆ ಬಳಿಕ ಸಚಿವರಾಗಿರುವಂಥ ಜಮೀರ್ ಅಹಮದ್ ಖಾನ್ ಅವರು ಕರೆ ಮಾಡ್ತಾ ಇದ್ದಂತೆ ಬಿಟ್ಟು ಕಳಿಸಿದ್ರು ಎನ್ನುವಂಥ ಆರೋಪ ನಿಜನಾ ಇದು?
ಹೌದು, ಜಮೀರ್ ಅಹಮದ್ ಅವ್ರನ್ನ ಕರೆ ಮಾಡಿದ್ರೆ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಈ ಆರೋಪಿ ಆಗಿರೋವನು ಇತ್ತು ಗೋಡೆಗೆ ತಲೆ ಹೊಡ್ಕೊಂಡಿದ್ದಾನೆ, ಯಾಕಂದ್ರೆ ನನ್ಗೆ ಇಲ್ಲ ನಾನು ದುಡ್ಡು ಕೊಡಕ್ ಆಗಲ್ಲ ಅಂತ ಹೇಳಿ ತಲೆಗೆ ಠಾಣೆಯಲ್ಲೇ ತಲೆ ಕೊಡ್ಕೊಂಡಿದ್ದಾರೆ. ಅದನ್ನು ನೋಡಿ ಜಡ್ಜ್ ನ್ಯಾಯಾಧೀಶರ ಮುಂದೆನೂ ಅವರು ಹಾಜರುಪಡಿಸಿದ್ದಾರೆ. ಈ ತರ ತಲೆ ಕೊಡ್ಕೊಂತ ಇದ್ದಾರೆ, ಏನು ಹೆಚ್ಚು ಕಮ್ಮಿ ಆದ್ರೆ ನಮಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಜಗದೀಶ್ ರೆಡ್ಡಿ ಅವರಾದ ಪಿ ಎಸ್ ಐ ಅವರು ಅವರು ಹೇಳಿದ್ದಾರೆ. ಆದ್ರೆ ಇಲ್ಲಿ ಏನೇ ಆಗ್ಲಿ ಈ ರೈತರು ಮೋಸ ಆಗಿರೋದು ಯಾರು ನೋಡ್ದಿಲ್ಲ, ಎಲ್ಲ ಬಂದು ವ್ಯಾಪಾರಸ್ಥರು ಇರೋರು ಕಡೆನೆ ಇದ್ ಮಾತಾಡ್ತಾ ಇದ್ದಾರೆ ಸಂಪತ್.
Thank you Rajesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.